ಏನ ಕುಣಿತಾಳೋ ಯಪ್ಪ ಕಿತ್ತಕತೈ, ಏನ ಕುಣಿತಾಳೋ ಯಪ್ಪ ಕಿತ್ತಕತೈ, ರೈ ರೈ ತಂಗ ರೈ ರೈ. ಅಬ್ಬಾ, ಏನ್ ಬಾದಾಮಿ ಬನಶಂಕರಿ ಜಾತ್ರೆ, ಏನ್ ಗದ್ದಲ, ಏನ್ ಮಾತು, ಏನ್ ಜನ. ಬನದ ಹುಣ್ಣಿಮೆಯಿಂದ ಹಿಡಿದ ಭಾರತ್ ಹುಣ್ಣಿಮೆ ತನಕನ ಏಕಾಯಿತ್ರಿ ಆ ತಾಯಿ ಜಾತ್ರೆ. ಏನು ನಾಟಕ, ಏನು ಸಿನಿಮಾ, ಒಂದರ ತೇರ್ ಒಂದು ಭರ್ಜರಿ. ಒಟ್ಟ ಕಣ್ಣಿಗೆ ನಿದ್ದಿನ ಇಲ್ಲ ನೋಡ್ರಿ.
ಅಲ್ಲಲೇ ಮಗನ, ಹೊಟ್ಟಿಗಿನ ಮುದ್ದಿ ಸಾಕಷ್ಟು ಸಿಗ್ತೈತಿ ಅಂದಿಂದ ನಿನಗೇನು ಬಂತಲೇ ರೋಗ? ಅಲ್ಲಲೇ, ಕೈಯಾಗ ಹಣ ನೋಟ್ ಜನ ಜನ ಇರುವಾಗ ಬ್ಯಾಸರ್ಕಿ ನಿದ್ದೆ ಎಲ್ಲಿಂದ ಬರ್ತದಪ್ಪ ಮಗನ?
ಯರ್ಗೋಪುರ ತಾಯಂದ್ರ ಮೊಸರು ರೊಟ್ಟಿ, ಕಾತ್ರಕಿ ಕಡ್ಲಿಕಾಳು, ಚೋಳಗುಡ್ಡದ ಮೆಣಸಿನಕಾಯಿ, ಶಿವಪುರದ ಸಿಹಿ ನೀರು ಕುಡ್ದ ಡ್ರ್ ಅಂತ ಹೇಳಿ ನನ್ನ ಮುಂದೆ ದೀಗ್ ಬಿಡ್ತಿರ್ಲಿ. ಯಾರ್ಲೇ ನೀನು ಕುಲ್ಗೇಡಿ ಕುಳ್ಳ?
ಏ ಮಗನ, ಮಾತ್ ಕೇಳಿ ಮರಸ್ಬೇಡ. ಸಟ್ನ ತೆಂಗಿನಕಾಯಿ ಲೆಕ್ಕ ಕೊಡಿಲ್ಲ ಮೊದ್ಲು.
ಅದೆಲ್ಲಿ ಇರ್ತತ್ಲೇ ಇಲ್ಲಿ ತನಕ ಲೆಕ್ಕ? 50 ತೆಂಗಿನಕಾಯಿಗೆ 500 ರೂಪಾಯಿ ಆತಪ್ಪ, 3 ಊಟಪ್ಪ, 3 ಪಿಕ್ಚರಪ್ಪ. ಇನ್ನು ಸಾಲದಾಗಿ ನನ್ನ ಕೈಯಲ್ಲಿ 8 ರೂಪಾಯಿ ಹೋಗ್ಯಾವ ನೋಡಪ್ಪ. ಇನ್ನು 4 ರೂಪಾಯಿ ನೀನ ಕೊಡ್ಬೇಕು ನನಗ.
ಅಲ್ಲ ಲೇ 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 ಕಳ್ಳ, ಯಾಕಲೇ ಕೈಲಿ ಹಾಕೇನಿ ಅಂತ ಪಂಟ್ ಬಿಡಿಬೇಡ. ಸಟ್ನ ತೆಂಗಿನಕಾಯಿ ಲೆಕ್ಕ ಹೇಳಿಲ್ಲ. ಇಲ್ಲಿಕ್ಕಂದ್ರ ಗಂಟ್ ಹಾಕ್ಯಾನಂತ ಹೇಳಿ ಹಂಸಬಾವಿ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟು ನಿನಗೆ ಕರೆಂಟ್ ಹಿಡಿಯಂಗ್ ಮಾಡ್ತಾನಗರ ಎಚ್ಚರ.
ಪೊಲೀಸ್ ಸ್ಟೇಷನ್ ನಿನಗಷ್ಟ ಗೊತ್ತೈತೆ ನಮ್ಮ ಮಗನ. ಅಲ್ಲಲ್ಲೇ ಸಿಂಧಿ ಸರಿಯಾಗಿ ಕುಡಿದು ಸಂಧಿ ಸಂಧ್ಯಾಗ ಬಿದ್ದು ಎದ್ದು ಬಂದಾನಂತ
ಹೇಳಲಿ.
ನಾ ಏನ್ರ ಹೇಳೇನನ್ಪ ನಿನಗ?
ಲೇ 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 ಕಳ್ಳ,
ಯಾಕಪ್ಪ ಕುಳ್ಳ
ಬಡಿಬಾಡ್ಲೆ ಸುಳ್ಳ. ಯಾಕಲೇ ಮಗನ, ಯಾಕ ಹೆಂಗೈತೆ?
ಯಾಕಲೇ
ಕೊಡ್ಲೇ ಲೆಕ್ಕ ಕೊಡ್ಲೇ.
ಎಂದಿ ಸರಿಯಾಗಿ ಕುಡ್ದಿಲ್ಲಪ್ಪ.
ಲೇ
ಸಾಲದಾಗಿ ನನ್ನ ಕೈಯಲ್ಲಿ 8 ರೂಪಾಯಿ ಹೋಗ್ಯಾವ, 4 ರೂಪಾಯಿ ನೀನ ಕೊಡ್ಬೇಕು ನಂಗ.
ಲೇ ಕೊಡ್ಲೆ ಕೊಡ್ಲೇ.
ಲೇ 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 ಲೇ,
ಇವ್ರೇನ ನಾಟಕ ಹಡಿಸ್ತಾರ ಹಂಗ ನನಗ.
ಯಾಕೆ ಬಾಯ್ಬಡ್ತಿ ಸುಳ್ಳ ಮಾಡ್ರ?
ಓ ಓ ನಮಸ್ಕಾರ ಸಾಹುಕಾರಿಗೆ, ನಮಸ್ಕಾರ ಸಾಹುಕಾರ, ನಮಸ್ಕಾರ ಸಾಹುಕಾರ.
ನಮಸ್ಕಾರ.
ನಮಸ್ಕಾರ. ನಮ್ ಕಡೆಗಿರ್ಲಿಪ್ಪ ನಾಯ.
ನಮ್ಮದು ಒಂದಾಟ ನ್ಯಾಯ ಬಗೆಹರಿಸ್ರಲ್ಲ.
ಲೇ ಲೇ, ಏನ್ಲೇ ಅದು ನಿಮ್ಮ ನ್ಯಾಯ? ನಾಯಿಗೋಳು ಅಂತೇನೆ.
ಲೇ ಸಾಹುಕಾರ, 10 ರೂಪಾಯಿಗೆ ಒಂದು ತೆಂಗಿನಕಾಯಿ ಆದ್ರ 50 ತೆಂಗಿನಕಾಯಿ ಎಷ್ಟಾತ? ಸ್ವಲ್ಪ ಓದಿಕೆ ಬುಕ್ ತೆಗೆದು ಲೆಕ್ಕ ಹಾಕಿ.
ಆ 10 ರೂಪಾಯಿಗೆ ಒಂದು ತೆಂಗಿನಕಾಯಿ.
ಒಂದು ತೆಂಗಿನ
ಹೌದು, ಪೆನ್ನು ಪೆನ್ನು ಎಷ್ಟು ಜನ ನೋಡ್ರಿ ಅವ, ಲೆಕ್ಕ ಮಾಡ್ತಾನಂತ ಪಂಚಾಯತಿ ಮಾಡಕ್ ಬಂದ.
ಏ ತಮ್ಮ, 10 ರೂಪಾಯಿ ಒಂದು ತೆಂಗಿನಕಾಯಿ ಆದ್ರ 50 ತೆಂಗಿನಕಾಯಿ 500 ರೂಪಾಯಿ ಆಕತ್ಲಿ.
ಹೌದ್ರಾ? 20 ರೂಪಾಯಿಗೆ ಒಂದು ಊಟ ಆದ್ರ 3 ಊಟಕ್ಕೆ ಎಷ್ಟು ಆತಪ್ಪ ಹಂಗಾರ?
20 ರೂಪಾಯಿಕ ಒಂದ ಊಟ.
ಒಂದ ಊಟಕ್ಕೆ 20 ರೂಪಾಯಿ.
ಅದೇನ್ ತಿಂದ್ರಲೇ?
ಅವನವನು ನಿನ್ನ ಮಕ್ಕಳ ಅದನ್ನ ಕೇಳ್ರಿ, ಏನ್ ತಿಂದಾರಂತ.
ಲೇ ಲೇ, ಏನ್ ತಿಂದಿಲ್ಲ?
ಇರ್ಬದ್ದೇವ್ರ ಜಾತ್ರ್ಯಾಗ ಬೋಂದೆ ಬೋಂದೆ ಪಲ್ಯವು ಮತ್ತಿನ್ನೇನೋ ಹಚ್ಚಿ ಉಪ್ಪಿನಕಾಯಿ ಅನ್ನ ಸಾಂಬಾರು ಉಂಡದಕ್ಕೆ 20 ರೂಪಾಯಿ ನೋಡಪ್ಪ ಒಂದ
ಎಂತ ಪಲ್ಯಲೇ?
ಏ ದೇವಸ್ಥಾನದ ರೊಕ್ಕ ತಗೊಂಡಲ್ಲಿ ಫ್ರೀ ಇಟ್ಟಾರ
ಊಟ. ಇಲ್ಲಿ ಪ್ರೀಪ, ಅಲ್ಲಪ್ಪ ನಾ ಉಂಡದ್ದು ಬಾದಾಮಿ ಬನಶಂಕರಿಯಾಗ. ಏನ್ ಇರ್ಬದ್ದೇವ್ರ ಜಾತ್ರೆ ಮಾಡಿದ್ದೆ?
ಅಲ್ಲಂದೆ. ಹಾ ಹಾ ಸರಿ, 20 ರೂಪಾಯಿಗೆ ಒಂದು ಊಟ ಆದ್ರೆ 3 ಊಟಕ್ಕೆ 60 ರೂಪಾಯಿ ಆತ.
ಸಾವ್ಕಾರ, 60 ರೂಪಾಯಿಗೆ ಒಂದು ಪಿಕ್ಚರ್ ಆದ್ರ 3 ಪಿಕ್ಚರ್ಗೆ ಎಷ್ಟು ಆತ ಸ್ವಲ್ಪ ಲೆಕ್ಕ ಮಾಡ್ರಿ.
60 ರೂಪಾಯಿಕ ಒಂದ ಪಿಕ್ಚರ.
ಒಂದು ಪಿಕ್ಚರ್. ಹೌದು.
ಅದೇನ್ ನೋಡಿದ್ರೆ ಅದೇನೋ ಬರೀ ಮೈಂದ ಏನೋ ಮಾಡ್ತಾರಂತ ಅದ್ ನೋಡಿದ್ರೇನ?
ಏ ಎಂಥ ಮನುಷ್ಯ ಅದೀವೋ ಮರಿಯ, ಕುಂತ ಸಾಬ್ದ ಹಿಂಗನ ಮಾತಾಡೋದ. ಒಳ್ಳೆ ಪಿಕ್ಚರ್ ರೀ, ಎಡಕಲ್ಲು ಗುಡ್ಡದ ಮ್ಯಾಗ ನೋಡೀವಿ.
ಆ ಎರಡು ಕಾಲು ಗುಡ್ಡದ ಮೇಲೆ ಇದ್ವು.
ಯಾ ಸಾವ್ಕಾರ ಗಂಟು ಬಿದ್ದೋ ಮರಿಯ, ಎರಡು ಕಾಲು ಗುಡ್ಡದ ಮ್ಯಾಗಲ್ಲ, ಎಡಕಲ್ಲು ಗುಡ್ಡದ ಮ್ಯಾಲ ಜಯಂತಿದು.
ಓಹೋ, ಪಿಕ್ಚರ್ ಹೆಸರು ಎರಡು ಕಾಲು ಗುಡ್ಡದ ಮೇಲೆ ಅಂದೆ.
ಹಾ, ಇವು ಸುತ್ತ ಇರಪ್ಪ
ನಾ ಎಲ್ಲ ಯಾರೋ ಎರಡು ಕಾಲು ಗುಡ್ಡದ ಮೇಲೆ ಅದಾವನಂತ ಮಾಡಿದ್ದೆ.
ಅಂದ್ರೆ ನೀನು ಇಡಕ್ ಹೋಗವ ಅನ್ನಂಗಾರ.
ಒಂದು 60, ಒಂದು 180 ರೂಪಾಯಿ ಆಗತ್ ನೋಡ್ಲೆ ತಮ್ಮ.
ಹಂಗಾರ ಉಂಡದ್ದು ನೋಡಿದ್ದು ಎಲ್ಲ ಸೇರಿ ಟೋಟಲ್ ಎಷ್ಟು ಆಗ್ತದೆ ಹೇಳ್ರಿ.
ಟೋಟಲ್ 60, 180.
ಎಲ್ಲಿ ಬರ್ಕಂಡೆ ಬರೀ ಏನು ಕಾಣಕ ಹೋದ್, ಬರೀ ಬಿಳಿ ಹಳೆ ಕಾಣ್ತತಿ.
ಇಲ್ಲೇ ಐತಲೇ ನಮ್ಮ ಹಳೆ ಹಳೆ ಕನ್ನಡ,
ಅವನು ಬಟ್ನ್ಯಾಗ ಐತೆಪ್ಪ ಮಸಿ ಬಟ್ನ್ಯಾಗ
ಹಾ ಹಾ ಹಾ, ಅಂದ್ರೆ ಹಿಂಗೆ ತೀಡ್ತೀರನ ನೀವು?
ನಮ್ಮ ಹಳೆ ಕನ್ನಡ.
ಹಾ, ಬಟ್ನ್ಯಾಗ ತೀಡ್ ತೀಡಿ ಹಿಂಗೆ ಮಾಡಿರಿ.
ಹಾ ಹಳೆ ತಮ್ಮ. ಒಟ್ಟು ಇಲ್ಲಿ ಯಾಕೆ ಸಂಜೆ ಒಂದು ಸ್ವಾಮಿ ಬಂತಲ್ಲ,
ಏ ನೋಡಿ ಹೇಳ ಮರೆಯ, ಯಾಕಂದೆ ಮತ್ತು ರೊಕ್ಕ ಇಟ್ಕೊಂಡು
ಎರಡು ದುಂಡು ಕದವಲ್ಲಿ ನಡಕ್ ಸ್ವಾಮಿ ಬಂದತೆ ಒಂದ.
ನೀ ಯಾಕೆ ತೂತ್ನಾಗ ಇಡಕ್ ಹೋಗಿದ್ದಿ? ಸೈಡ್ ಗಿಡ.
ಓ ಕೈಲೇ ಇಡ್ಬೇಕಿಲ್ಲ.
ಹಾ ಮತ್ತೆ
ಹಾ ಸಮ್ಮ ಸರಿಲೇ. ಒಟ್ಟು ಎಲ್ಲ ಸೇರಿ 260 ರೂಪಾಯಿ ಆತ್ ನೋಡಪ್ಪ.
ಹಂಗಾರ ಸಾವ್ಕಾರ 500 ರೂಪಾಯಿದಾಗ 240 ರೂಪಾಯಿ ಹೋದ್ರ ಇನ್ನೆಷ್ಟು ಉಳಿತ ಲೆಕ್ಕ ಮಾಡಿ ಹೇಳ್ರಿ.
ಇನ್ನ ಎಲ್ಲಿ ಕಳಿಬೇಕಲ್ಲ ಇದನ್ನ?
ಏ ಏನ್ ಕಳಿಬೇಕಂದ್ರಿ ಇದ್ರಂದ ಅದಕ್ಕೆ ಹಾಕಳಿ, ಇಲ್ಲ ಅದ್ರಂದ ಇದಕ್ಕೆ ಹಾಕು.
ಲೆಕ್ಕ ಬರ್ತೈತೆ ಇಲ್ಲ ನಿಂಗ?
ಹೇ ಇವನಿಗೆ ಲೆಕ್ಕ ಬರಲ್ಲ, ಎಲ್ಲ ಬಟ್ನ್ಯಾಗ ಲೆಕ್ಕ ಒಂದ
ಓಹೋ, ಇದ್ರನ್ ತೆಗೆದು ಇದಕ್ಕೆ ಹಾಕಲೆ. ಹಾ, ಇದ್ರನ್ ತೆಗೆದ್ನೆ ಇದಕ್ಕೆ ಹಾಕಿದೆ ತಮ್ಮ. ಒಟ್ಟು 260 ರೂಪಾಯಿ ಉಳಿತು ನೋಡಪ್ಪ.
ನೋಡ್ ಕರೆಕ್ಟ್ ಐತೆ ನೋಡ್ರಿ. ಯಾಕ ಕರೆಕ್ಟ್
ಏ ಕರೆಕ್ಟ್ ಐತಲೇ, ಒಂದ್ ಸೊನ್ನಿನ ಬಿಟ್ಟಲ್ಲ.
ಅಲ್ಲಿ ಮತ್ತೆ ಪೂಜೆ ಇತ್ತು ಮ್ಯಾಗ.
ಏ ಪೂಜೆ 60ಕ್ಕೆ ಸೊನ್ನೆ ಬರಲ್ಲ.
ಓ ಹಂಗಾತನ.
ಹಾ
ಹಾ ಲೇ ಕಳ, ಇನ್ನು 260 ರೂಪಾಯಿ ಸರಳ ಕೊಡು ಮಗನ.
ಸಿಂಧಿ ಸೀರೆ ಕುಡ್ದತ್ತೇನ? ನಿಮ್ಮ ಅಪ್ಪ ಕೊಡ್ತಾನ ಮಗ, ನಿಮ್ಮ ಅಪ್ಪ ಕೊಡ್ತಾನಲ್ಲೇ.
ಏ ಲೇ ಲೇ ನಾನೆಲ್ಲಿ ಕುಡ್ದಲ್ಲ ಸಿಂಧಿ ಸರ?
ಅಲ್ಲಲೇ ನಿನ್ನೆಗ 5 ಬಾಟ್ಲಿ ತರಿಸಿ ಆ ಪೂಜಾರ ಉಳಿವಣ್ಣಾರ ಬಣವಿ ಸಂಧ್ಯಾ ಕುಡ್ದತ್ತೇನ ಗೊತ್ತಿಲ್ಲ ಅಂತ ಮಾಡಿ ಏನೋ ಮಗನ.
ಅಲ್ಲಲೇ ಅಲ್ಲಿ ನೀನು ಬಂದದ್ದಿಲ್ಲನ?
ನಾನೆಲ್ಲಿ ಬಂದನಪ್ಪ, ನಾ ಎಲ್ಲಿ ಬಂದೇನಪ್ಪ?
ಅದನ್ನೆಲ್ಲ ಲೆಕ್ಕ ಇಟ್ರಿ ಹಂಗಲೇ.
ಮತ್ ಇಬ್ರು ಸೇರಿ ಕುಡ್ದತ್ತ ಹೇಳಿದ್ದಪ್ಪ ನಾನು.
ಹಾ ನಾನು ಕುಡಿಯಲ್ಲಲೇ.
ಬಾರಿ ಇವ ಸತ್ಯ ಹರಿಶ್ಚಂದ್ರ ತುಂಡ್ ನೋಡ್ರಿ, ಸುಳ್ಳು ಹೇಳಲ್ಲ ಇವ.
ಹಾ ಏ ಕರೆಕ್ಟ್ ಅಲ್ಲಿ ಅಲ್ಲೆಲ್ಲದ ಬೇರೆ ಕಡೆ ಎಲ್ಲ ಇರ್ಬೇಕು ನೋಡು.
ಎಲ್ಲ ಕುಡ್ದಿದ್ವಿ, ಒಟ್ಟು ಕುಡ್ದದ್ದಂತೂ ಕರೆ ಐತೆ.
ಲೇ ಮಗನ, ಮತ್ತ
ಒಪ್ಪಿಗೆ ಹಂಗಂತ ಹೇಳಿ ಒಪ್ಪಿಗೆ. ಮತ್ತ
ಸುಮ್ಮನ ಲೆಕ್ಕ ಕೊಡು, ಸುಮ್ಮನೆ ರೊಕ್ಕ ಕೊಡು.
ನ್ಯಾಯ ಬಗೆಹರ್ಸಾಕ್ ಬಂದಿರಲ್ಪ, ನೀವ ಹರಿಸ್ರಿ, ನೀವ ಹರಿಸ್ರಿ.
ಲೇ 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 ಲೇ, ಈ ನಿಮ್ಮ ನ್ಯಾಯ ಎದರಿಂದ ಬಂತು ಅಂತ ಅದ್ನ ಹೇಳ್ರಿ.
ಇದು ಬಗೆ
ಸಟ್ಟನ ಸಟ್ಟನ ಬಗೆಹರಿಸಿ ಕೈ ಬಿಡ್ತಾನೆ.
ಏ ಉಡಾಳ್ ಸಾವ್ಕಾರ ಬಾಯಲ್ಲಿ ಹೇಳ್ತಾನೆ, ಅವ್ನ ಯಾಕೆ ಹೇಳ್ತೀರಿ ಬಾಯಲ್ಲಿ ಹೇಳ್ತಾನೆ. ನಿನ್ನೆ
ಬ್ಯಾಡ.
ಸುಮ್ಮನಿರ್ಲೆ
ಇರ್ಬದ್ದೇವ್ರ ಜಾತ್ರೆ ಜನ ಬಾಳ ಸೇರ್ಯಾರ, ಗುಡಿ ಕಟ್ಟಿ ಹಾಕ್ತಾರ.
ಲೇ ಲೇ ಹೇಳ್ಬಿಡವ, ಲೇ ಹೇಳ್ಬಿಡವ,
ಲೇ, ಸುಮ್ಮನಿರ್ಲೆ ನಾದನಿ.
ನಾನು ಹೇಳಿ ಕೇಳಿ ಊರಳಿಯಲೇ ನಿಮ್ಮಂಗ ಊರ್ ಮಗ ಅಲ್ಲ.
ಬಾಯಿ ಮುಚ್ಕೊಂಡ್ ಸುಮ್ಮನಿರ್ಲೆ. ಹೇಳವ, ನೀ ಹೇಳಲೆ
ಏನಾಗಲ್ಲ ನಾ ಹೇಳ್ತಾನೆ, ಸುಮ್ಮನಿರು.
ಮರ್ಯಾದೆಪ್ಪ
ತಮ್ಮ, ಹೇಳಲೆ.
ನಿನಗೇನು
ಏ ನೀ ಹೇಳಲೆ.
ಮರ್ಯಾದೆ.
ಅಲ್ಲಲೇ, ನಿನಗೇನು ತ್ರಾಸ ಮಾಡಲ್ಲ, ಸುಮ್ಮನಿರು ನೀನು. ಸಾವ್ಕಾರ ನಿನ್ನೆ ಕದ್ದಿಲೆ ತೆಂಗಿನಕಾಯಿ ಹರಿದ ನಮ್ಮೂರ್ ಜಾತ್ರೆಯಾಗ ಅಲ್ಲಿ ತೇರ್ ಐತಲ್ರಿ, ತೇರಿನ ಎದಕ್ಕ ಎದುರಿಗಿನ ಮಾರಾಕ ಇಟ್ಟಿದ್ವಿ.
ಇರ್ಬದ್ದೇವ್ರ ಗುಡಿ ಕಟ್ಟಿ ಹಾಕ್ತಾರ ನಮ್ಮನ್ನ.
ಅಂದಿಂದ ಬಂದ ಲಾಭನ ಕರೆಕ್ಟ್ ಲೆಕ್ಕ ಮಾಡಿ ಕೊಡ್ಬೇಕ ಬೇಡ್ರಿ ಅವ.
ಹೌದು, ಆ ಹಿರಣ್ಣನ್ ಗುಡಿದ್ರಿ ಹಣಕಾಯಿದ್ದು ನಿಮ್ಮವನ.
ಹಾ ನಮ್ಮ
ಅಲ್ಲೇ ಆದ ಅಂಗಡಿ ತಗೊಂಡು ನಾನು ಹಣಕಾಯಿ ಮಾಡ್ಸೇನ್ಲೇ.
ಅಲ್ಲ ಇವನು ಕದ್ದದ್ದ ಇವನು ಹೊಲ್ದಾಗ, ಏ ಕದ್ದದ್ದ ಇವನು ಹೊಲ್ದಾಗ ಮಾರ್ಯಾಲ ಅಂತ. ಹಾ ಅವರೇ, ನಾವು ಲೆಕ್ಕ ಕೇಳಿದ್ರೆ ರೊಕ್ಕ ಕೊಡಕಲ್ಲ ನೋಡವ.
ಲೇ ಸರಿಯಾಗಿ ಇಬ್ಬರು ಕಳ್ತನ ಮಾಡಿ ಅಂದ್ರ ಬಂದ್ ಲಾಭ ಸರಿಯಾಗಿ ಹಂಚಿಗೆ ಬೇಕಪ್ಪ.
ಹೇಳಲೆ ಮಗನ, ಮರ್ಯಾದೆ ಕೊಡು.
ನಾ ಹೇಳಿದ್ನಲ್ಲಪ್ಪ, ಸಾಲದಾಗಿ ನನವ 8 ರೂಪಾಯಿ ಹೋಗ್ಯಾವಂತ ಹೇಳಿನಿಲ್ರಿ ಸಾವ್ಕಾರ.
ಹಾ ಮತ್ತೆ ಆ 8 ರೂಪಾಯಿದಾಗ ನಿನ್ನ ಲಾಭ ಅಷ್ಟು ಇಟ್ಕೊಂಡು 8 ರೂಪಾಯಿ ಖರ್ಚು ಮಾಡೀನಿ ಅಂತಿಲ್ಲ ಮಗನ.
8 ರೂಪಾಯಿ ಕೈಯಲ್ಲೇ ಹೋದ್ರ 4 ರೂಪಾಯಿ ಅವನ ಕೊಡ್ಬೇಕಿಲ್ಲಪ್ಪ ನನಗ. ಹೋಗಲ್ ಬಿಡು, ಏನ ಚಡ್ಡಿ ದೋಸ್ತ ಅಂತ ಕೈ ಬಿಟ್ಟಾನೆ.
ಏ
ಅದು ಹೇಳಿ ಕೇಳಿ 4 ಮಂದಿ ಹೇಳವಲ್ರಿ, ಅವ ಸೇರ್ಯಾ ಕುಡ್ದದ್ವು.
ಏ ಅಷ್ಟೆಲ್ಲ ಸರಿಯಾಗಿ ಕುಡಿದಿರಂತ ಇನ್ 4 ರೂಪಾಯಿಗೆ ಯಾಕೆ ವಿಚಾರ ಮಾಡ್ತಿರ್ಲೆ? ಈ ಕುಂತ್ ಹುಡ್ರಿ ಒಂದು ಐಸ್ ಕೊಡಿ.
ಅದಕ್ಕ ಹೋಲಿ ಅಂತ ಕೈ, ಅದಕ್ಕ ಹೋಲಿ ಅಂತ ಕೈ ಬಿಟ್ಟಾನೆ.
ಸಾವ್ಕಾರ ಸಾವ್ಕಾರ ಒದಿರಿ ಅವನು ಯಾತಿ ನೋಡ್ತೀನಿ ಕಾಲ್ ತಗೊಂಡು ಒದ್ದಿರ ಕೇಳ್ರಿ
ಮತ್ತೆ ಲೆಕ್ಕ ಕೇಳ್ತಾನವ.
ಹೌದಮ್ಮ, ಲೇ ಬರ್ಲಿ ಬಾರ್ಲಿ
ಹೊಡಿಬಾರ್ದು,
ಬಾರ್ಲಿ ಲೇ. ಹೌದು
ಅಲ್ಲಲೇ. ನೋಡ್ ನೋಡ್ಲೆ, ದೂರ ಇಟ್ಕ, ದೂರ ಇರು.
ಬಾರ್ಲಿ ಬಾರ್ಲಿ. ಅಲ್ರಿ, ಈ 50 ತೆಂಗಿನಕಾಯಿನ ಯಾರು ಹೊಲ್ದಾಗ ಹರಿದ್ ಕಳ್ತನ ಮಾಡಿರ್ಲೇ?
ಅದನ್ನೇ ಮಾಡ್ತೀರಿ. ಹೋಲ್ ಬಿಡ್ರಿಲ್ಲ, ಏನೋ ಸಣ್ಣ ಹುಡ್ರು ಮಾಡ್ಯಾವು ಇರ್ಬತ್ತೇವ್ರ ಜಾತ್ರೆ ಅಂತ ಹೇಳಿ ಕ್ಷಮಿಸ್ಬಿಡ್ರಿ.
ಏ ಏ ಏ ನಾ ಯಾಕೆ ಶಂಸಾಗಿ ಇಲ್ಲ, ಸುಮ್ಮನಿರ್ರಿ.
ಬ್ಯಾಡ, ಜನ ಬಾಳ ಕುಡಿಯೈತಿ.
ಏ ಹೇಳ ಹೇಳಲೆ ಹೇಳಲೆ.
ಯಾರು ಎದ್ದು ಬರಲ್ಲ
ಸಾಲಾಗ ಒಬ್ಬೊಬ್ರು ಒಂದೊಂದು ಹೊಡೆದ್ರು ನಾವಿಲ್ಲ.
ನೋಡೋಣಂತ. ಅವನ ಆರ್ಸಲೆ, ಅವನ ಆರ್ಸ್ಕೊಂಡು ಮತ್ತೆ ಮಾರೋಣ ಸುಮ್ಮಿರು.
ನಾ ಹೆಂಗಾರ ಯಾಕಾಗಲ್ಲಪ್ಪ, ಕೊಪ್ಪಣಕೇರಿ ದಾರಿ ಹಿಡಿತೇನ.
ಅಲ್ಲ ಕ್ಷಮ್ಸಾಕೇನ್ರಿ?
ಏ ನೀ ಹೇಳಲೆ.
ನಿಮ್ಮ ಹೊಲ್ದಾಗ ನಿಮ್ಮ ಹೊಲ್ದಾಗ ಹರಿದಿದ್ವಿ.
ಏ ಲೇ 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 ಕಳ್ಳರ ಮಕ್ಕಳ, ಅಲ್ಲೇ ನಮ್ಮ ಹೊಲದಾಗ 50 ತೆಂಗಿನಕಾಯಿನ ಹರಿದು ನಾನು ಕೊಟ್ಟಾಗ ಜಗಳ ಬಗೆಹರಿಸ್ಕತ್ತೀರ ಮಕ್ಕಳ? ಲೇ, ನೀವು ಮನ ಜಾಡ್ಸಿ ಒದಿಸಿ ನಿಮ್ ಬಾಯ ನೀರ್ ತರ್ಸ್ತಂತಾರ್ಲಿ.
ಸಾವ್ಕಾರ ಬ್ಯಾಡ್ ತಡ್ರಿ, ಬ್ಯಾಡ್ ತಡ್ರಿ ಯಪ್ಪ, ಬ್ಯಾಡ್ ತಡ್ರಿ ಯಪ್ಪ, ಬ್ಯಾಡ್ ತಡ್ರಿ,
ಕೈ ಬಿಡಲೆ, ಕೈ ಬಿಡಲೆ, ಕೈ ಬಿಡಲೆ.
ಬ್ಯಾಡ ಬರ್ರಿ, ಹಂಗ ಮಾಡ್ಬೇಡ ಬರ್ರಿ.
ಲೇ ಲೇ, ನಿಮ್ಮನ್ನ ಜಾಡ್ಸಿ ಒದಿಸಿ ನಿಮ್ ಬಾಯ ನೀರ್ ತರ್ಸ್ಲಿ ಅಂದ್ರ ನನ್ನ ಹೆಸರು ತಿರುಪತಿನ ಅಲ್ಲ.
ಕಾಲು ಬೀಳ್ತಾವ ಬಿಡ ಮರ.
ಏ ಏ ಬಿಡ್ರಿ, ಏ ಬಿಡ್ರಿ.
ನಂದು ಮುರಿತು ಯಪ್ಪ, ನಂದು ಮುರಿತು,
ನಂದು ಮುರಿದಲೆ ಸೊಂಟ ನೀವ.
ನಂದು ಮುರಿತಲಿ ಯಪ್ಪ.
ನೀ ಹೇಳಿದ್ದೆ ಕರೆ ಆತಲೆ.
ಹಚ್ಚಿರಪ್ಪ ಮುರು ಚಪ್ರಕ್ಕ ಬೆಂಕಿನ ಕುಳ್ಳ ಹೇಳ್ಬೇಡ ಅಂದ್ರೆ ಕೇಳ್ದೆ ನೀ.
ಅಲ್ಲಲ್ಲ, ಅದ ಕಡ್ಡಿ ಕೊಡ್ದವ್ ನೀನ ಅಲ್ಲನ ಮೊದ್ಲು ಮಗ. ನಾನು ಸುಮ್ಮನೆ ಲೆಕ್ಕ ಕೊಟ್ಟಿದ್ರೆ ಸರಿ ಸರಳ ಆಕತ್ತದ.
ಅದು ಹೋಗಿ ಹೋಗಿ ಅವನಿದ್ರೆ ಹೋಯ್ ಪಂಚಾಯತ್ಗೆ, ಅವನ ಹೊಲ್ದಾಗ ಕದ್ದವಿ ಗೊತ್ತೈತಿ.
ನಾ ನಿಜ ಹೇಳಿದ್ರೆ ಏನ್ರ ಸರಿ ಆಕತ್ತನಂತ ಮಾಡಿದ್ ಬಿಡ್ಲೆ.
ಬಂತು
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಮರೆತು ನೀ ಹ್ಯಾಂಗ ಇರ್ತಿ, ಈ ಜೀವನ ಹ್ಯಾಂಗ ಕಳಿತಿ? ನನ್ನ ಮರೆತು ನೀ ಹ್ಯಾಂಗ ಇರ್ತಿ, ಈ ಜೀವನ ಹ್ಯಾಂಗ ಕಳಿತಿ? ನಿನ್ನ ಮಾರಿ ನೋಡಂಗ ಆಗೇತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಕಥೆಯಾಡೋದೈತಿ. ಯಾಕ?
ತೈ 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 ಬಂಗಾರಿ ಅಲೆಲೆ ತೈ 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 ಅನ್ನ ಸಿಂಗಾರಿ. ತೈ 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 ಬಂಗಾರಿ ಅಲೆಲೆ ತೈ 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 ಅನ್ನ ಸಿಂಗಾರಿ. ಬೆಟ್ಟದ ಮೇಲಿಂದ ಓಡೋಡಿ ಬಂದಂತ ಕಾವೇರಿ
ಕಾವೇರಿ ಯಾರಿ
ವಯ್ಯಾರಿ ಹಾಗೆ ನಲಿ ನಲಿ ಮಯೂರಿ.
ಹೌದಪ್ಪ ಹೌದು. ಅಂದಂಗ ಏನಿದು ರೋಡ್ ಮ್ಯಾನ್ ನಿಂತ್ಕೊಂಡು ಏನ್ ನಿಮ್ಮ ಮಗ ನೋಡಿದ್ರ ಒಬ್ಬೊಬ್ರದ್ದು ಒಣಗಿದ ಬದನಿಕಾಯಿ ಆಗ್ಯಾವಲ್ಲ, ಯಾಕ ಅಂತೀನಿ.
ಅದೆಲ್ಲೇ ಒಣಗಿದ ಬದನಿಕಾಯಿ ಯಾಕತ್ರಿ? ಈಗ ಸುಲ್ದದ್ದು ನಿಮ್ಮಪ್ಪನ್ ತೋಟದಾಗ ಮಾರೇವಿ ಅಂದಿ ನೋಡಿ, ತೆಂಗಿನಕಾಯಿ ತೆಂಗಿನಕಾಯಿ ಆಗೈತಿ.
ಹಾ,
ಆ ದುಂಡಿಗೆದ್ದಿದ್ಲಲ್ಲೇ ಸ್ವಲ್ಪ ಚೌಕ ಅಗಲ ಉದ್ದಕ್ಕಿದ್ದು.
ಅಯ್ಯೋ
ಅದ
ಎಲ್ಲ ಇರ್ತೈತಿ ಮೂಳ, ಹಳೆ ಮೂಳ. ಹಾ, ಮತ್ತ ಬಾದಾಮಿ ಬನಶಂಕರಿ ಜಾತ್ರೆ ಹೋಗಿದ್ರಲ್ಲ, ಜಾತ್ರೆಗೆ ಹೆಂಗಿತ್ತು ಜಾತ್ರಿ?
ಏ ಅದು ಜಾತ್ರೆ ಒಂದೊಂದು ನಾಟಕ ನೋಡಿದ್ರ ಕೆಂಚು ಬಾ ಬಡ್ಡಿ ಬಾ, ನಾವೇನ್ ಮಾಡೋದು ಬಾರ್ಲಿ, ನಾವು ನಿನ್ನಂಗ ಮನುಷ್ಯರು.
ಕಿವಿ ಕೇಳ್ಸಂಗಿಲ್ಲ ಅಂತ ಮಾಡಿಯಾ ನೀ?
ಹಂಗ ಮನಸ್ಸು ಮನಸ್ಸು ರುಳ್ದಂಗ.
ಮನಸ್ಸು ಅರಳಿದಂಗ ಆಗಿತ್ತ. ಹಂಗಾದ್ರ ನಿನ್ ಕುಡ್ದು ಮತ್ತ ಸರಿ ಏರಿತ್ತ.
ಏ ಅದ್ರಾಗ ಕುಡ್ಕೊಂಡ ಐತೆ ಆ ಡೈಲಾಗು. ಆಗ ಆ ಹುಡುಗಿ ಕೆನ್ನೆ ಸೌರಿ ನನ್ನ ನಿಶೆ ಏರಿ ಹಸೆ ಮಣಿ ಮ್ಯಾಲ ಕುಂತ ನಿನ್ನ ಕೈಯ ಹಿಡ್ದಂಗಾಗಿತ್ತು ಅಂದೆ.
ಇಲ್ಲಿಲ್ಲದ ಹಂಗಾಗೇಲದ. ಯಾಕಂದ್ರ ಈ ಕುಡುಕನ ಕಾಟ ತಾಳಾರ್ದ ಹುಡುಗಿ ಅವನ ಕೆನ್ನಿಗೆ ಹೊಡೆದಂಗಾಗಿತ್ತ.
ಅಂದ್ರ ಅವ್ರ ಕೈಯಾಗ ಬಾರ್ಸ್ಕೊಂಡ್ ಬಂದ ಕೈ ಹಿಡ್ಕೊಂಡ್ ಹಂಗ ಎಲ್ಲ ಬಿಟ್ಟು ಬಂದಿರ ಅಂದಂಗ ಆತ.
ಲೇಲೇ ಕಂಡವ್ರಿಗೆ ಯಾಕಲೆ ಅದನ್ನ ನಿನಗ ತೋರ್ಸ್ಬೇಕಂತ ಬಂದವೆ.
ಅಂತೂ ಹೊತ್ನ್ಯಾಗ ಹೊತ್ತು ಕೂಡ ಹೊತ್ತು ಹುತ್ತಿನಾಗ ಬಂದಿದೆ ಅಂದಂಗಾತ.
ಅಡಿ ಒಂದ್ ಗೆಚ್ಚಿಗಿಲ್ಲ ಹೆಂಗಾರ ಮತ್ತ
ಅಂತೂ
ಹೊಡಿಬೇಕಾ?
ಹೆಂಗ್ ಮಾಡ್ತಿ?
ಮುದ್ದಿ ಅಂತೂ ಮುದ್ದಿ ಅಂತ ಊಟಿಲ್ಲ, ನಿದ್ದೆ ಅಂತ ಸುಖ ಇಲ್ಲ ನೋಡ ಕೆಂಚು. ಅದಕ್ಕ ಬುದ್ಧಿ ಓಡಿಸಿ ಕೈ ಹಿಡಿಬೇಕಂತ ಓಡಿ ಬಂದೆ ನೋಡ.
ಓಡ್ ಬಂದಿಯ? ಏ ಹೋಗ್ರ ಸುದ್ದಾಗ್ರ ನೋಡ್ರಿ, ಹೋಗ್ರಲ್ಲಿ ಮೂಳುಗಳ ಗಾಡಿ ಹೋಗೋಣ.
ಒಂದ್ ಗೇಟ್ ಹಾಕಿ ಹೊಡಿತೇವ್ ಬಾ.
ಗಾಡಿ ಆತು ಹೋಗೋಣ ಜಾತ್ರೆಗೆ, ನಮ್ಮೂರ್ ಜಾತ್ರೆಗೆ.
ಹಂಗಂತ ಹೊಡಿಯಂಗಾರ ಅಂತ.
ಹೊಡಿ ಹಂಗಾರ ಗಿಚ್ಚಿ ಗಿಲಿಗಿಲಿ.
ಇಲ್ಲ ಸಿರ ಉಪ್ಪಿಟ್ಟು.
ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಿನ್ನ ಈ ಕೆಂಪನ ಈ ಗಲ್ಲಕ್ಕ ಹುಡುಗಿ ಕೊಡಲೇನ ಮುತ್ತ. ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಿನ್ನ ಕೆಂಪನ್ನ ಈ ಗಲ್ಲಕ್ಕ ಹುಡುಗಿ ಕೊಡಲೇನ ಮುತ್ತ, ನಿನ್ನ ಕೆಂಪನ್ನ ಈ ಗಲ್ಲಕ್ಕ ಹುಡುಗಿ ಕೊಡಲೇನ ಮುತ್ತ.
ಜಾತ್ರೆಯ ಗದ್ದಲಕ ಜೀವ ಒಂದಾಡಿ ಹೋತ, ಆ ಜಾತ್ರೆಯ ಗದ್ದಲಕ ಜೀವ ಒಂದಾಡಿ ಹೋತ. ಮೈ ಕೈಯ ನೋವಾಗಿದ್ದ ಹುಡುಗ ಹೋಗಿನ ಸೋತ, ಮೈ ಕೈಯ ನೋವಾಗಿದ್ದ ಹುಡುಗ ಹೋಗಿನ ಸೋತ.
ನಿನ್ನ ಅಂದ ನೋಡಕ ಹುಡುಗಿ ಬಂದೇನ ಓಡಿ, ನನ್ನ ನಿದ್ದಿ ಗೆಡಿಸಿದಿ ಕನಸ್ನಾಗ ನೀ ಕಾಡಿ. ನಿನ್ನ ಅಂದ ನೋಡಕ ಹುಡುಗಿ ಬಂದೇನ ಓಡಿ, ನನ್ನ ನಿದ್ದಿ ಗೆಡಿಸಿದಿ ಕನಸ್ನಾಗ ನೀ ಕಾಡಿ. ನಿನ್ನ ಹರೆಯದ ಯೌವನವು ನಮಗ ಮಾಡೈತಿ ಮೋಡಿ, ಹತ್ತೊಮ್ಮೆ ನೋಡಬಾರ ನಂದೈತಿ ಎನ್ಫೀಡ ಗಾಡಿ. ನೀ ಹೂ ಅಂದ್ರೆ ಈ ಹುಡುಗಿ ನಾವು ಆಗೋಣ ಜೋಡಿ, ನೀ ಹೂ ಅಂದ್ರೆ ಈ ಹುಡುಗಿ ನಾವು ಆಗೋಣ ಜೋಡಿ.
ಆ ಜಾತ್ರೆಯ ಕತ್ತಲಕ ಜೀವ ಒದ್ದಾಡಿ ಹೋತ, ಆ ಜಾತ್ರೆಯ ಕತ್ತಲಕ ಜೀವ ಒದ್ದಾಡಿ ಹೋತ. ಮೈಕೈಯ ನೋವಾಗಿತ್ತು ಹುಡುಗ ಹೋಗಿನ ಸೋತ, ಮೈಕೈಯ ನೋವಾಗಿತ್ತು ಹುಡುಗ ಹೋಗಿನ ಸೋತ.
ಲಾ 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 ಲಾ.
ನಡ್ರಿ ಮತ್ತೆ ಹೋಗೋಣ ಜಾತ್ರೆಗ.
ಬಾ ಬಾ ಹೋಗೋಣ ಬಾ ಜಾತ್ರೆಗ.
ಭುಜಂಗ, ಈ ಊರಾಗ ಒಂದು ಸಂಧಿ ಮೂಲಿ ಬಿಡ್ಲಂಗ ಅಡ್ಡಾಡಿದ್ರು ಆ ಸತ್ತು ಸುದ್ದಿ ಯಾರ ಬಾಯಾಗೂ ಬಂದಿಲ್ಲಲೇ.
ಸುಳಿವು ನೀಡಿದವರ ಅಳಿವು ಈ ಭುಜಂಗನ ಕೈಯಲ್ಲಿ ಎಂದು ಗೊತ್ತಿಲ್ಲವೇ ಅವರಿಗೆ?
ಲೇ ಲೇ ಲೇ, ಮೆತ್ತ ಮೆತ್ತ ಮಾತಾಡಲೇ, ಮತ್ತೆ ಯಾರ ಕೇಳಿಸ್ಕೊಂಡಾರ?
ಅದಕ್ಕೇಕೆ ಹೆದರಿಕೆ ತಿರುಪತಿ ನಿನಗೆ? ಈತ ಈತ ಭುಜಂಗ ಅಂದರೆ ಭುಜ ಬಲದ ಪರಾಕ್ರಮಿ. ನನ್ನ ಹೆಸರು ಕೇಳಿದ ಕ್ಷಣ ಇವರೆಲ್ಲರೂ ಬಾಯಿ ಮುಚ್ಚಲೇಬೇಕು. ನನ್ನ ಚಕ್ರವರ್ತಿ ದಣಿಗಳ ಹೆಸರನ್ನು ಕೇಳಿದ ಕ್ಷಣ ಈ ನಾಡನ್ನೇ ಆವರಿಸಬೇಕು. ಅದರಂತೆ ಆ ಜಮೀನ್ದಾರನ ನರಳಿನ ಕೂಗಿಗೆ ಈ ಜಗವೇ ಕಿವುಡಾಗಬೇಕಾಗಿದೆ. ಯಾಕ್ರಿ?
ಲೇ ಲೇ ಲೇ, ಅಲ್ಲಿ ಅಲ್ಲಿ ನೋಡ್ಲೆ, ಅಲ್ಲಿ ಆ ಜಮೀನ್ದಾರನ್ PA Basavanta ಇತ್ತ ನಮ್ಮ ಕಡೆಗೆ ಬರಾಕತ್ತೆ ಅಲ್ಲಿ.
ಬರಲಿ,
ಲೇ ತಿರುಪತಿ, ಯಾಕೋ ಒಂಥರ ನೋಡ್ತೀರಲೇ?
ಏನ್ ಮಾಡೋದಪ್ಪ ಬಸಂತಣ್ಣ, ಮೊನ್ನೆ ಮೊನ್ನೆ ಆ ಜಮೀನ್ದಾರ ಹೆಂಡ್ತಿ ಲಕ್ಷ್ಮಣ ತಾಯ್ಲಿಲ್ಲ, ಅದಕ್ಕ ನಮಗೆ ಬಹಳ ದುಃಖ ಆಗಿದೆ ಬಸಂತಣ್ಣ, ಬಹಳ ದುಃಖ ಆಗಿದೆ.
ಪಾಪ ಅಲ್ಲವೇ, ಹಾಗಾಗಬಾರದಿತ್ತು. ರೈತರ ಸಮಾವೇಶದ ದಿನವೇ ರೈತರಿಂದ ಚಪ್ಪಾಳೆ ಗಿಟ್ಟಿಸಿಕೊಂಡ ಇವರಿಗೆ ಹಾಗಾಗಬಾರದಿತ್ತು. ಇದು ತುಂಬಾ ಕಷ್ಟ.
ಅದೆಂತ ಕಷ್ಟ ಬಂದರು ನಿಷ್ಠೆಯಿಂದ ತಮ್ಮ ಕೆಲಸ ಮಾಡಿ ಆ ಹೇಸಿ ಕೃತ್ಯ ಮಾಡಿದವರ ಕತ್ತು ಕತ್ತರಿಸಲು ಈಗಾಗಲೇ ವೀರಭದ್ರ ಪಣ ತೊಟ್ಟಿದ್ದಾನೆ. ನಾವು ನೀವು ಸೇರಿ ಆ ತಾಯಿ ಸಾಯಿಸಿದವರ ಸಾವನ್ನು ಕಣ್ತುಂಬ ನೋಡೋಣ.
ಭುಜಂಗ, ಈ ಹುಚ್ಚುಳೆ ಮಗ ನಮಗೆ ಹೆದರಿ ಹೋದ್ ನೋಡ್ಲಿ.
ಹೋಗಲೇ ಹೋಗು, ಇನ್ನು ಹೋಗಿಲ್ಲ ಇವರ ಸೊಕ್ಕು. ಅಕ್ಕ ಪಕ್ಕದವರ ಸುದ್ದಿ ಕೇಳಿ ಎದ್ದಿರುವ ಈ ಬಿರುಗಾಳಿ ನನ್ನ ದಣಿಯ ಎದೆಗೆ ಅಪ್ಪಳಿಸಿದಂತಾಯಿತಲ್ಲ. ಅದಾಗುವ ಮುನ್ನ ಭಾಗ್ಯಗಳನ್ನು ಬಾಗಿಲಿಗೆ ಬರಮಾಡಿಕೊಂಡು ನನ್ನ ದಣಿಯನ್ನು ಕಾಪಾಡಲೇಬೇಕು. ಅಂದಾಗಲೇ ಈ ಭುಜಂಗನ ಬಾಹುಬಲಕ್ಕೆ ಬೆಲೆ. ತಿರುಪತಿ, ನಡೆಯಿರಿ ಹೋಗೋಣ.
ಹೋಗೋಣ ಬರ್ರಿ.